ಸಬ್ ಇನ್ಸ್ಪೆಕ್ಟರ್ ಬದಲು ಕಟ್ಟಕ್ಕಾದ್ರೆ ಅವ್ರು ಅವ್ರ ಲಾಯರ್ಗೆ ಒಂದ್ ನ್ಯಾಯ ಅಂತೆ, ಪರ ಲಾಯರ್ ಲಾಯರ್ ಹೇಳ್ತಾರೆ ನ್ಯಾಯ. ನಾವು ಬೆ- ನಾವು ಅಭಯವಾದಿಗಳು, ನಾವು ಬೆದರ್ಸಾಕೆ ಕೊಡ್ಸೋದು, ಇದ ನ್ಯಾಯ ಮಾಡೋದು ಸಬ್ ಇನ್ಸ್ಪೆಕ್ಟರ್ ಅವರು. ನಮ್ಮನ್ ಬೆದರ್ಸ್ತಾರೆ. ಅವ್ರು ಅವ್ರು ನ್ಯಾಯ ಮಾಡೋದಿಲ್ಲ. ಹಾ, ನ್ಯಾಯ ಮಾತಾಡೋಕಂದ್ರೆ ಬೆದರಿಕೆ ಯಾಕೆ ಹಾಕೋತಾರೆ ಇನ್ಸ್ಪೆಕ್ಟರ್? ಇನ್ ಬೆದ್ರ ಈ ಬೆದರ್ಸೋದಾದ್ರೆ ನ್ಯಾಯ ಯಾಕೆ ಮಾಡ್ಬೇಕು? ಎಲ್ಲಾರು ಬೆದರ್ಸಿ ಬೆದರ್ಸಿ ಕುಣ್ಸೋದಾದ್ರೆ ನ್ಯಾಯ ಏನೈತೆ?
ಅಲ್ಲ ಅಲ್ಲ, ರಕ್ಷಣೆ ಕೂಡ ಆರಕ್ಷಕರು ಇವತ್ತು ಅವ್ರ ಕಡೆ ಸಾಮಿಲ್ ಆಗವ್ರಂತಂದ್ರೆ ಅರ್ಥ ಮಾಡ್ಕೋಬೇಕು.
ನ್ಯಾಯ ಏನ್ ಮಾಡ್ತೀರಾ ಇಲ್ಲಿ?
ಏ ನೋಡಪ್ಪ, ಇದ್ರು ಅರ್ಜೆಂಟ್ ಮಾತಾಡ್ಬೇಕಾಗಿತ್ತು, ಮಾತಾಡ್ಲೇಬೇಕಾಗಿತ್ತು. ಮಾತಾಡ್ತಾ ಇರೋದು ಧನಂಜಯ, ಕೇಳಿಸ್ಕೊಳಪ್ಪ.
ಕೇಳಪಲ್ಲಿ ಕೇಳಪಲ್ಲಿ ಸರ್, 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 ಇದಕ್ಕೆ ಅಂತಾನೆ ಒಂದು ಸರ್, ನಮ್ಗೇನು ಅಭ್ಯಂತರ ಇಲ್ಲ.
ಇದು ಬೇಡ ಇದು.
ಅವ್ರ ಜಾತಿ ಬಗ್ಗೆ ಮಾತಾಡಿರೋದು, ಅದಕ್ಕೋಸ್ಕರ ನಾವು ಬಂದಿದ್ವಿ ಅಷ್ಟೇ ಸರ್. ಅವ್ರ ಮಾತಿನ ಬಗ್ಗೆ ಸರ್, ನಾವು ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ಅಷ್ಟೇ. ನಾವು ಪ್ರಿನ್ಸಿಪಾಲ್ ಬಗ್ಗೆ, ನಾವು ಇವ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಕ್ ಬಂದಿಲ್ಲ. ಹೋರಾಟ ಏನಿದ್ರು ನಾವು ವೈಯಕ್ತಿಕವಾಗಿ ಬಂದಿಲ್ಲ, ನಾವು ನಮ್ಮ ಸಮುದಾಯಕ್ಕೆ ಆಗಿರೋ ಅವಮಾನ ಇದು. ಹೋರಾಟ ಅದ್ರ ಬಗ್ಗೆನೆ.
ಏನೂ ಅಲ್ಲ. ಆಮೇಲೆ ಆ ಪದವನ್ನು ಬಳಸೋದು ಯಾರ್ಯಾರು ನೋವಾಗುತ್ತೆ ಅನ್ನೋದು ಗೊತ್ತು. ನಾನು ಯಾವುದೇ ಕಾರಣಕ್ಕೂ ಈ ಕಾರಣಕ್ಕೂ ಕೂಡ ಒಂದು ಜಾತಿಯನ್ನಾಗಲಿ ಇನ್ನೊಂದಾಗಲಿ ನಾನು ಮಾತನಾಡಿರುವುದಿಲ್ಲ ಸರ್. ಅದು ಕಾಲೇಜು ಏನಿಲ್ಲ, ನಾನು ಬೆಳಗ್ಗೆ ಒಂದು ಒಂದೆರಡು ಗಂಟೆ ಸಮಯದಲ್ಲಿ ಪ್ರಾಂಶುಪಾಲರನ್ನು ಭೇಟಿ ಮಾಡಲು ಅಂತ ಬಂದಿದ್ದೆ. ಪ್ರಾಂಶುಪಾಲರನ್ನ ಭೇಟಿ ಮಾಡುವ ಸಂದರ್ಭದಲ್ಲಿ ಸುರೇಶ್ ಮತ್ತು ಗಂಗಾಧರ್ ಅವರು ಇಬ್ಬರಾಳು ಕೂಡ ಬಂದರು. ಬಂದಂಥ ಸಮಯದಲ್ಲಿ ಏನಕ್ಕೆ ಬಂದಿದ್ದಾರೆ ಅಂತಲೂ ಗೊತ್ತಿಲ್ಲ. ಸ ಕಾಲ ಸಮಯದಲ್ಲಿ ಕಾಲೇ ಕಾಲೇಜಿನಲ್ಲಿ ಪಾಠ ಪ್ರವಚನ ಮಾಡ್ದಲೆ ಆ ಸಮಯದಲ್ಲಿ ಪ್ರಾಂಶುಪಾಲರ ರೂಮಿಗೆ ಏತಕ್ಕೆ ಬಂದರು ಅನ್ನೋದು ಕೂಡ ನಂಗೆ ಗೊತ್ತಿಲ್ಲ ಸರ್. ಇದು
ಕೊಡ್ತಾರೆ.
ನಾವು ವಿಚಾರ ಏನು ಸರ್, ಅತಿಥಿ ಉಪನ್ಯಾಸಕರನ್ನ ಒಂದು ನೇಮಕಾತಿ ಇತ್ತು, ಅದ್ರ ಬಗ್ಗೆ ಒಂಚೂರು ಮಾತಾಡೋಣ ಅಂದ್ಬಿಟ್ಟು ಪ್ರಾ ಪ್ರಾಂಶುಪಾಲರ ಜೊತೆ ಮಾತಾಡೋಣ ಅಂದ್ಬಿಟ್ಟು ಬಂದಿದ್ದ ಸರ್. ಬಂದ ಸಂದರ್ಭದಲ್ಲಿ ಏಕಾಏಕಿ ಯಾರು ಮಿಸ್ಟರ್ ಜೀವಶಾಸ್ತ್ರದ ಉಪನ್ಯಾಸಕರಾದಂಥ ಗಂಗಾಧರ್ ಎನ್ನುವ ವ್ಯಕ್ತಿ ಏಕಾಏಕಿ ಅಸಂವಿಧಾನಿಕ ಪದ, ಅಂದರೆ ಕೇಳಲೂ ಕೂಡ ಆಗದೇ ಇರತಕ್ಕಂಥ ಒಂದು ಪದವನ್ನು ಬಳಸಿದ್ರು. ಅದೇ ರೀತಿಯಲ್ಲಿ ನನ್ನ ವೃತ್ತಿಗೂ ಕೂಡ ಅವಮಾನ ಮಾಡಿದ್ದಾರೆ. ಫೋರ್ ಟ್ವೆಂಟಿ ಲಾಯರ್ ಅಂತ ವಕೀಲ ವೃತ್ತಿಗೆ ಅವಮಾನ ಮಾಡಿದ್ದಾರೆ. ನಮ್ಮ ಇಡೀ ನೀನು ಇಡೀ ಕೋರ್ಟಲ್ಲಿ ನೀವು ವಕೀಲರು ಏನು ಮಾಡೋಕ್ಕಾಗಲ್ಲ ಎಂಬುವ ಪದವನ್ನು ಕೂಡ ಅಲ್ಲಿ ಬಳಸಿ ಪದಪ್ರಯೋಗವನ್ನು ಜೀವಶಾಸ್ತ್ರ ಉಪನ್ಯಾಸಕರಾದ ಗಂಗಾಧರ್ ಅವರು ಬಳಸಿದ್ದಾರೆ.
ಇಲ್ಲ ಇಲ್ಲ, ಸುರೇಶ್ ಅವ್ರಿಗೆ ನನಗೂ ಅವ್ರಿಗೂ ಯಾವುದೋ ಮಾತುಗಳು ನಡೆದಿಲ್ಲ. ಸುರೇಶ್ ಅವ್ರ ಜೊತೆ ಮತ್ತೆ ಸಿ ಸಿ ಟಿ ವಿ ಇದೆ, ಅದರಲ್ಲಿ ಬೇಕಾದ್ರೆ ನೋಡ್ಬೋದು. ಅವಳಿ ಕಾಲೇಜ್ಗೆ ಹಾಕ್ಸಿದ್ದೀವಿ. ಯಾರಿಗೆ ಯಾರು ಬೈದ್ರು, ಏನಾಯಿತು ಅನ್ನೋದು ಕೂಡ ಸಿ ಸಿ ಟಿ ವಿಯಲ್ಲಿ ಸ್ಪಷ್ಟವಾಗಿರ್ತದೆ. ಸುರೇಶ್ ಅವ್ರಿಗೆ ಆಗಲಿ, ಬೈದಿರೋದೇ ಆಗಲಿ, ಇನ್ನೊಂದೇ ಆಗಲಿ, ನಾನು ಮಾಡುವಿಲ್ಲ, ಏನೂ ಇಲ್ಲ. ನಮಗೂ ಅವ್ರಿಗೂ ಯಾವುದೇ ರೀತಿಯಾದಂಥ ವೈಮನಸ್ಸು ಇಲ್ಲ. ಇಲ್ಲಾಗಿರ್ತಕ್ಕಂಥದ್ದು ಗಂಗಾಧರ್ ಎಂಬುವ ವ್ಯಕ್ತಿ ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಲು ಮತ್ತು ನೀನು ಹೊರಗಡೆ ಬಂದರೆ ನಿನ್ನ ಕೊಲೆ ಮಾಡ್ತೇನೆ ಎಂಬುವ ಒಂದು ಕೊಲೆ ಬೆದರಿಕೆಯನ್ನು ಕೂಡ ಅವರು ಹಾಕಿದ್ದಾರೆ ನನಗೆ.
ಯಾವ ಕಾರಣಕ್ಕಾಗಿ?
ಸರ್, ಅದನ್ನು ಅವ್ರಿಗೆ ಕೇಳ್ಕೋಬೇಕು ಸರ್. ಅವರು ಜೀವಶಾಸ್ತ್ರ ಉಪನ್ಯಾಸಕರು ಪಾಠ ಪ್ರವಚನ ಮಾಡ್ತಾ ಇದ್ರು ಏನು ಅಸಂವಿಧಾನಿಕ ಅವರು ಲೆಕ್ಚರು ಏನು, ನನಗೆ ಇವತ್ತೊಂದು ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಅಂತ ಅಸಂವಿಧಾನಿಕ ಬಂದು ಕಾರಿಡಾರಲ್ಲಿ ನಿಂತ್ಕೊಂಡು ಕದವನ್ನು ನೂಕಿ, ಪ್ರಾಂಶುಪಾಲರು ಕದ ಹಾಕೊಂಡ್ರೆ ಕದವನ್ನೇ ಒಡೆದು ಒಳನುಗ್ಗಿ ನಿನ್ನ ಕೊಲೆ ಮಾಡ್ತೇನೆ ಎಂಬುವ ಮಾತನ್ನ ಅವ್ರು ಆಡಿದ್ದಾರೆ ಸರ್ ಗಂಗಾಧರ್.
ನೀವೇ ಕಾಲೇಜಲ್ಲಿ ಏನಾಗಿದ್ದೀರಿ?
ಸರ್, ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ನಾನು.
ಎಷ್ಟು ವರ್ಷದಿಂದ?
ಸರ್, ಆಲ್ರೆಡಿ ನಾನು ಚಲುವರಾಯಸ್ವಾಮಿ ಎರಡೂವರೆ ವರ್ಷ ಆಯ್ತಾ ಬಂತು ಸರ್. ನಾನು ಆಲ್ರೆಡಿ ಇದು ಮೂರನೇ ಟರ್ಮ್ ಉಪಾಧ್ಯಕ್ಷ. ಒಂದು ಆಲ್ರೆಡಿ ನಾನು ಕೃಷ್ಣೇಗೌಡರು ಅಂತ ಪ್ರಾಂಶುಪಾಲರ ಜೊತೆನೇ ಆಗಿದ್ದೀನಿ, ಶಿವಪ್ಪ ಎಂಬುವ ಲೆಕ್ಚರ್ ಪ್ರಾಂಶುಪಾಲರ ಜೊತೆ ಇದ್ದೀನಿ. ಇಬ್ಬರಲ್ಲೂ ಕೂಡ ನನಗೆ ಪ್ರಶಂಸನಾ ಪತ್ರವನ್ನು ಕೊಟ್ಟಿದ್ದಾರೆ, ನೀವು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದೀರಾ ಅಂತ.
ಈಗ ಗಂಗಾಧರ್ಗೂ ನಿಮಗೂ ನಡಿಬೇಕಾದ್ರೆ ಏನು ಸನ್ನಿವೇಶ ಕಾರಣ?
ಸರ್, ಅದು ಅವ್ರನ್ನೇ ಕೇಳಬೇಕು, ಏನು ವೈಯಕ್ತಿಕ ಆಯಿತೋ ಏನು ನನಗೆ ಗೊತ್ತಾಯ್ತಿಲ್ಲ. ಬಟ್ ಇವತ್ತು ನಡೆದಿದ್ದ ಘಟನೆ ನನಗೆ ಮಾನಸಿಕವಾಗಿ ಮತ್ತು ನನ್ನ ವಕೀಲ ವೃತ್ತಿಯನ್ನೇ ಪ್ರಶ್ನೆ ಮಾಡುವಂಥ ಸಮಯ ಬಂದ್ಬಿಟ್ಟಿದೆ ಸರ್. ನನಗೆ ಎಂಟೈರ್ ವಕೀಲ ಬಂದು ವಕೀಲ ವೃತ್ತಿಯನ್ನೇ ಅವಮಾನಿಸಿದ್ದಾರೆ ಇವತ್ತು ಅವರು.
ಈಗ ಮುಂದಿನ ಏನು ಕ್ರಮ ತೆಗೆದುಕೋತೀರಿ ನೀವು?
ಮುಂದಿನ ನಮಗೊಂದು ಬಾರ್ ಅಂತ ಇದೆ ಸರ್, ವಕೀಲರ ಸಂಘ ಅಂತ ಇದೆ. ವಕೀಲರ ಸಂಘ ವಕೀಲರ ಸಂಘದಿಂದ ನಾವು ಅದು ನೆರಳಿಗೆ ಹೋಗ್ತೀವಿ. ನಮಗೆ ರಾಜ್ಯ ವಕೀಲರ ಸಂಘ ಅಂತ ಇದೆ. ಆಮೇಲೆ ನಮ್ಮ ಚಲುವರಾಯಸ್ವಾಮಿ ಅಧ್ಯಕ್ಷರವ್ರೆ, ಸಿ ಬಿ ಸಿ ಕಮಿಟಿ ಅಧ್ಯಕ್ಷ ಚಲುವರಾಯಸ್ವಾಮಿ ಅವರ ಗಮನಕ್ಕೂ ಕೂಡ ಇದು ತರ್ತೀನಿ. ಮತ್ತೆ P U D D P ಕೂಡ ಇದು ತರ್ತೀನಿ. ಇಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಇದು ಬಿಡಲ್ಲ ಸರ್. ಈಗ ಒಬ್ಬ ವಕೀಲ ಅನ್ನೋಕ್ಕಿಂತ ಹೆಚ್ಚಾಗಿ ಒಬ್ಬ ವ್ಯಕ್ತಿಗೆ ಯಾವ ರೀತಿ ಅವಮಾನ ಮಾಡ್ತಾರೆ, ಇದು ಇಲ್ಲಿಗಂಟು ಬಿಡೋದಿಲ್ಲ, ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್ ನಾವು.